ನಮಸ್ಕಾರ ಎಲ್ಲರಿಗೂ, Pushpa Kannada cooking ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನವರಾತ್ರಿ ವಿಶೇಷ ವ್ರತದ ಸಲುವಾಗಿ ವರೆದಕ್ಕಿಯಿಂದ ಟೇಸ್ಟಿಯಾಗಿ ದೋಸೆ ಮತ್ತು ಜೊತೆಗೆ ತೆಂಗಿನಕಾಯಿ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ವರೆದಕ್ಕಿಗೆ bhagar rice, ಸಾಮೆ ಅಕ್ಕಿ, ಬಾರ್ನ್ಯಾರ್ಡ್ ಮಿಲೆಟ್ ಹೀಗೆ ಅನೇಕ ಹೆಸರುಗಳಿವೆ. ಹಾಗೆಯೇ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ವರೆದಕ್ಕಿಯಿಂದ ನವರಾತ್ರಿ ವಿಶೇಷ ವ್ರತದ ದೋಸೆ ಹಾಗೂ ತೆಂಗಿನಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕಾಯಿ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬೆಚ್ಚಗಾದ ನಂತರ ಸ್ವಲ್ಪ ಜೀರಿಗೆ ಹಾಕಿ, ನಂತರ ಕರಿಬೇವು ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಗ್ಗರಣೆ ರೆಡಿಯಾಗಿದೆ. ಇವಾಗ ಇದನ್ನು ಆರೋದಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ನೋಡಿ, ಮಿಕ್ಸಿ ಜಾರ್ಗೆ ಒಂದು ಬಟ್ಟಲು ಹಸಿ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಹುರಿದ ಶೇಂಗಾ, ಖಾರಕ್ಕೆ ಬೇಕಾಗುವಷ್ಟು ಹಸಿ ಮೆಣಸಿನಕಾಯಿಯನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಉಪವಾಸ ವ್ರತದ ಸಮಯದಲ್ಲಿ ಬಳಸೋ ಸೈಂಧವ ಉಪ್ಪು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಬೆಲ್ಲ ಸೇರಿಸ್ತಾ ಇದ್ದೀನಿ. 1 ಟೀ ಸ್ಪೂನ್ನಷ್ಟು ನಿಂಬೆ ರಸ ಮತ್ತು ಸ್ವಲ್ಪ ಹಸಿ ಶುಂಠಿ ಬೇಕಿದ್ದರೆ ಸೇರಿಸಬಹುದು. ಕೊನೆಯದಾಗಿ ರುಬ್ಬೋದಕ್ಕೆ ನೀರನ್ನು ಸೇರಿಸಿದ್ದೀನಿ. ಇಷ್ಟಾದ ನಂತರ ಸ್ಮೂತಾಗಿ ಗ್ರೈಂಡ್ ಮಾಡಬೇಕಾಗತ್ತೆ. ನೋಡಿ, ಇವಾಗ ಇಷ್ಟು ಸ್ಮೂತಾಗಿ ರೆಡಿಯಾಗಿದೆ. ಇವಾಗ ಆರಿರುವಂಥ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ನಿಮಗೆ ಚಟ್ನಿ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕೋ ಅದಕ್ಕೆ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ದೋಸೆ ಜೊತೆಗಿನ ಚಟ್ನಿ ರೆಡಿಯಾಗಿದೆ. ಇವಾಗ ದೋಸೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ವರೆದಕ್ಕಿಯನ್ನು ಹುರಿಬೇಕಾಗತ್ತೆ. ನಾನಿಲ್ಲಿ 2 ಬಟ್ಟಲಿನಷ್ಟು ವರೆದಕ್ಕಿಯನ್ನು ತಗೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು 5 ನಿಮಿಷ ಹುರಿಬೇಕಾಗತ್ತೆ. ಹುರಿದಾಗ ವರೆದಕ್ಕಿ ಸ್ವಲ್ಪ ಬೆಳ್ಳಗೆ ಆಗಿ ಅರಳಾಗಿರುತ್ತೆ, ಗಮನಿಸಬೇಕು. ನೋಡಿ, ಇದು ಇವಾಗ ಹುರಿದಾಗಿದೆ. ನಂತರ ಅದೇ ತವಾದಲ್ಲಿ ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಬಟ್ಟಲು ಸಾಬುದಾನಿ ಕೂಡ ಹುರಿತಾ ಇದ್ದೀನಿ. ಹುರಿದಾಗ ಸಾಬುದಾನಿ ಕೂಡ ಸ್ವಲ್ಪ ದಪ್ಪದಾಗಿ ಅರಳುತ್ತೆ. ಇದಕ್ಕೂ ಕೂಡ 3ರಿಂದ 4 ನಿಮಿಷ ಬೇಕಾಗುತ್ತೆ. ಇವಾಗ ನೋಡಿ, ಹುರಿದ ವರೆದಕ್ಕಿ ಮತ್ತು ಸಾಬುದಾನಿ ಒಂದು 5 ನಿಮಿಷ ಆರೋದಕ್ಕೆ ಬಿಡ್ತಾ ಇದ್ದೀನಿ. ಹುರಿದ ಪದಾರ್ಥಗಳು ಇವಾಗ ಆರಿದೆ. ಇದನ್ನು ಒಂದು ಪಾತ್ರೆಗೆ ವರ್ಗಾಯಿಸ್ತಾ ಇದ್ದೀನಿ. ಇವಾಗ ನೋಡಿ, ಇದಕ್ಕೆ ನೀರು ಹಾಕಿ 1ರಿಂದ 2 ಸಲ ತೊಳೆದು ಅದನ್ನು ಬಸಿಬೇಕಾಗತ್ತೆ. ನೋಡಿ, ಇದನ್ನು ತೊಳೆದಾಗಿದೆ. ಇವಾಗ ಮುಳುಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಸಾಬುದಾನಿ ಮತ್ತು ವರೆದಕ್ಕಿ ಕನಿಷ್ಠ 2 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕಾಗತ್ತೆ. ನೋಡಿ, 2 ಗಂಟೆ ಆದ ನಂತರ ಇದು ಸಂಪೂರ್ಣವಾಗಿ ನೆನೆದಿರುತ್ತೆ.
ಇವಾಗ ನೋಡಿ, ನೀರು ಸಮೇತನೇ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ಹುರಿದ ಶೇಂಗಾ ಹಾಕ್ತಾಯಿದ್ದೀನಿ. ಹಾಗೆಯೇ 1 ಟೀ ಸ್ಪೂನ್ನಷ್ಟು ಜೀರಿಗೆ ಮತ್ತು ಬೇಯಿಸಿದ ಆಲೂಗಡ್ಡೆ ಸೇರಿಸ್ತಾ ಇದ್ದೀನಿ. ಕೊನೆಗೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಸ್ಮೂತಾಗಿ ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ತೀರಾ ಗಟ್ಟಿ, ತೀರಾ ತೆಳು ಹಾಗೇನೂ ಇಲ್ಲ, ನಾರ್ಮಲ್ ದೋಸೆ ಹಿಟ್ಟಿನ ಹದಕ್ಕೆ ಇದ್ದರೆ ಸಾಕು. ಇವಾಗ ರುಚಿಗೆ ತಕ್ಕಷ್ಟು ಸೈಂಧವ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಉಪವಾಸ ವ್ರತ ಅಂದಾಗ ಇದೇ ಉಪ್ಪನ್ನು ಬಳಸೋದು. ಇವಾಗ ನೋಡಿ, ಹೆಂಚು ಕಾದಿದೆ. ದೋಸೆ ಹಿಟ್ಟು ಹೆಂಚಿಗೆ ಹಾಕುವಾಗ ಲೋ ಫ್ಲೇಮ್ ಮಾಡಿನೇ ಹಾಕಿ. ಹಾಕಿದ ನಂತರ ಮೀಡಿಯಮ್ ಫ್ಲೇಮ್ ಮಾಡಿ ಬೇಯಿಸಿ. ದೋಸೆ ಅರ್ಧ ಬೆಂದ ನಂತರ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಮತ್ತೆ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸಿ. ಇವಾಗ ನೋಡಿ, ಪರ್ಫೆಕ್ಟಾಗಿ ಜೀರಿಗೆ ಘಮದೊಂದಿಗೆ ಕ್ರಿಸ್ಪಿ ದೋಸೆ ರೆಡಿಯಾಗಿದೆ. ನೋಡಿ, ನಾರ್ಮಲಾಗಿ ಮಾಡೋ ಅಕ್ಕಿ ದೋಸೆ ಥರನೇ ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ಚಟ್ನಿ ಕೂಡ ಸೂಪರ್ ಕಾಂಬಿನೇಷನ್ ಆಗಿದೆ. ಈ ವಿಧಾನದಲ್ಲಿ ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ನವರಾತ್ರಿಯ ಈ 9 ದಿನದಲ್ಲಿ ಒಮ್ಮೆಯಾದರೂ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.